ವಾರಕ್ಕೆ 2 ದಿವಸ ಲೆಗ್ಸ್ ಡೇ ಇರುತ್ತೆ ನಮ್ಮದು. ಲೆಗ್ಸ್ ಡೇ ಮಾಡಿದಾಗ ನನಗೆ ಚೀಟ್ ಮೀಲ್ ಅಂದಿದ ತಕ್ಷಣ ಫಸ್ಟು ಇವನು ಆಚೆಯಿಂದ ತರ್ಸ್ಕೊಬಿಡ್ತಾರಲ್ಲ ಅಂತ ಬಿರಿಯಾನಿ ಹೋಗ್ಬೇಕಾದ್ರೆ ನೀವು ಹೇಳ್ಬಿಟ್ಟು ಹೋಗ್ತೀನಿ ಬರೋಷ್ಟರಲ್ಲಿ.
She'll cook.
ಶಿಲ್ಕ ಡೆಫಿನೆಟ್ಲಿ.
ನೀವು ಮತ್ತೆ ಪ್ರೇರಣಾ ಅವರು ಜೊತೆಲಿ ಕೂತ್ಕೊಂಡು ನೋಡೋದಕ್ಕೆ ಸೆಲೆಕ್ಟ್ ಮಾಡುವಂತ ಒಂದು ಮೂವಿಗಳ ಟೇಸ್ಟ್ ಅದು ಹಿಟ್ಟ ಫ್ಲಾಪ?
ಗೋಡಿ ಇದು.
ಹೇಗೆ, ಏನಕ್ಕೆ ಅದು?
ಇದು ಹಿಟ್ಟು ಅಲ್ಲ ಫ್ಲಾಪ್ ಅಲ್ಲ, ಮಧ್ಯದಲ್ಲಿ ಗೋಡಿ ಇರ್ತಾರಲ್ಲ.
ಯಾಕದು ಹಾಗೆ? Because ಅವ್ರ ಟೇಸ್ಟೇ ಬೇರೆ.
ಅವ್ರಿಗೆ ಹಾರರ್ ಮೂವೀಸ್ ತುಂಬ ಇಷ್ಟ. ನನಗೆ ಇದೇನಯ್ಯ ದಡಾರ್ ಅಂದಿದ ತಕ್ಷಣ ಏನಯ್ಯ ಲವ್ ಸ್ಟೋರೀಸ್ ಇದ್ರೆ ಒಟ್ಟಿಗೆ ನೋಡ್ತೀವಿ, ಹಾರರ್ ಮೂವೀಸ್ ಮಾತ್ರ ಏ ಬೇಡಪ್ಪ ಇದು ಯಾಕೆ ಸುಮ್ಮನೆ ಅಂತ. ಅವ್ರು ಹೆಂಗೆ ಅಂದರೆ ನೈಟ್ ಹೊತ್ತು ಮಕ್ಕಳೆಲ್ಲ ಮಲಗಾದ್ಮೇಲೆ 11:30ಗೆ ಹಾಕ್ತಾರೆ.
ಓ ಮೈ ಗಾಡ್.
ನಾನು ಇದ್ಯಾವ್ದಯ್ಯ ಇದೇನು ಅರ್ಥ ಆಗಲ್ಲ ಏನಿಲ್ಲ ನಮಗೆ. ಅಲ್ಲಿ ಒಳಗಡೆ ಇರುತ್ತಲ್ಲ ಎಲ್ಲರೂ ಜನಗಳೆಲ್ಲ ಆ್ಯಕ್ಷನ್ ಪ್ರಿನ್ಸ್ ಅಂತಾರೆ, ನಾವು ಎದುರ್ಕೊಳಂಗಿಲ್ಲ. ಅಯ್ಯೋ ಹೋಮ್ ಥಿಯೇಟ್ರಲ್ಲಿ ಬೇರೆ ಸೌಂಡ್ ಕೊಟ್ಬಿಟ್ಟಿರ್ತಾರೆ. ಇದು ಯಾರೋ ದಡಾರ್ ಅಂದ್ರೆ ಏನಾಯ್ತು ಅಂದ್ರೆ ಏನಿಲ್ಲ ಇದೆಲ್ಲ ಏನು ಈಸಿ ಮೇಕಿಂಗ್ ಹೆಂಗ್ ಗೊತ್ತಾ ಹೆಂಗಿರುತ್ತೆ ನೀವು ಪಾಸ್ ಮಾಡು ಅಂದ್ಬಿಟ್ಟು.